Healthy Today Kannada ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ವಸುಧಾ. ಇವತ್ತು ನಾನು ನಿಮ್ಮೊಂದಿಗೆ ರಾಗಿ ಹಿಟ್ಟಿನ ಚಪಾತಿಯನ್ನು ಹೇಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಗೊತ್ತು, ರಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕ್ಯಾಲ್ಸಿಯಂ ರಿಚ್ ಆಗಿರುತ್ತೆ, ಫೈಬರಿಂದ ಕೂಡಿರುತ್ತೆ, ಹೊಂದಿರೋದಿಲ್ಲ. ಆದ್ರಿಂದ ಇದು ಎಲ್ಲರಿಗೂ ಸೂಕ್ತ. ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಇದನ್ನ ತಿನ್ಬಹುದು. ರಾಗಿ ಚಪಾತಿ ಮಾಡೋದು ತುಂಬಾನೇ ಸುಲಭ. ಮೊದಲಿಗೆ ಪ್ಯಾನ್ಗೆ 1 ಕಪ್ಪು ನೀರನ್ನು ಸೇರಿಸಿಕೊಂಡು ಅದಕ್ಕೆ ಉಪ್ಪು ಹಾಕಿ, ಹಾಗೆ 1 ಚಮಚ ರಾಗಿ ಹಿಟ್ಟನ್ನು ಸೇರಿಸಿ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಕುದಿದು ಬಂದ ಮೇಲೆ 1 ಕಪ್ಪು ಫ್ರೆಶ್ ರಾಗಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಂತರ ಫ್ಲೇಮನ್ನು ಆಫ್ ಮಾಡಿಕೊಂಡು 2 ನಿಮಿಷ ಮುಚ್ಚಿಟ್ಟು ಇದು ಹೊಂದಿಕೆ ಆಗುವ ತನಕ ಬಿಡಬೇಕು. ನಂತರ ಇದು ಹೊಂದಿರುತ್ತೆ. ಈಗ ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಕೈಗೆ ಚಿಮುಕಿಸಿಕೊಂಡು ನಾದಿದ್ರೆ ಹಿಟ್ಟು ತುಂಬಾನೇ ಸಾಫ್ಟಾಗಿ ಬರುತ್ತೆ ಹಾಗೂ ಚಪಾತಿ ಮಾಡಲಿಕ್ಕೂ ತುಂಬಾನೇ ಸುಲಭ ಆಗುತ್ತೆ. ಈ ಗೋಧಿ ಹಿಟ್ಟಿನ ಹಾಗೆ ರಾಗಿ ಹಿಟ್ಟಿನಲ್ಲಿ ಗ್ಲೂಟನ್ ಇಲ್ಲದೆ ಇರುವುದರ ಕಾರಣ ಅಂಟಿನ ಅಂಶ ಇರುವುದಿಲ್ಲ. ಆದ್ರಿಂದ ನೀವು ಈ ರೀತಿ ಬಿಸಿ ನೀರಿನಲ್ಲಿ ಪ್ರೊಸೆಸ್ ಮಾಡೋದ್ರಿಂದ ನಿಮಗೆ ಚಪಾತಿ ಮಾಡೋದು ತುಂಬಾನೇ ಸುಲಭ, ಮಾಡೋದಿಕ್ಕೆ ಕಷ್ಟ ಆಗೋದಿಲ್ಲ. ಯಾರಿಗೆ ಗೋಧಿಯಿಂದ ಅಲರ್ಜಿ ಆಗುತ್ತೆ ಅವರು ಈ ರೀತಿ ಚಪಾತಿಗೆ ಶಿಫ್ಟ್ ಆಗ್ಬೋದು. ಒಂದು ಲಟ್ಟಣಿಗೆ ಮಣೆಯ ಮೇಲೆ ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕಿಕೊಂಡು ರಾಗಿ ಹಿಟ್ಟಿನ ಉಂಡೆಯನ್ನು ಸಣ್ಣ ಸಣ್ಣ ಬಾಲ್ಗಳಾಗಿ ಮಾಡಿಕೊಂಡಿರ್ತೀವಲ್ಲ, ಅದನ್ನು ಹಾಕಿ ಚೆನ್ನಾಗಿ ತಟ್ಟಿ ಲಟ್ಸ್ಕೊಂಡ್ರೆ ತೆಳುವಾಗಿ ಲಟ್ಸ್ಕೋಬಹುದು. ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ನೀವು ಲಟ್ಸ್ಕೋಬಹುದು. ನಂತರ ಕಾದ ಪ್ಯಾನ್ನ ಮೇಲೆ ಈ ರೀತಿ ಹಾಕಿಕೊಂಡು ಬೇಯಿಸಿದರೆ ಉಬ್ಕೊಂಡು ಬರುತ್ತೆ. ನೀವು ನೀರನ್ನು ಬಳಸ್ಬೋದು, ತುಪ್ಪವನ್ನು ಬಳಸ್ಬೋದು, ಎಣ್ಣೆಯನ್ನು ಸಹ ಬಳಸ್ಕೋಬಹುದು. ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಸಾಫ್ಟ್ ಆದಂತಹ ರಾಗಿ ಚಪಾತಿ ಸವಿಯಲು ಸಿದ್ಧ. ನೀವು ಇದರ ಜೊತೆ ನಿಮ್ಗೆ ಇಷ್ಟವಾದ ಸಬ್ಜಿನೋ ಪಲ್ಯನೋ ಇಲ್ಲ ಮೊಸರು ಜೊತೆ ಸಹ ಸವಿಬಹುದು. ಬ್ಯಾಲೆನ್ಸ್ಡ್ ಆಗಿ ತಗೊಳ್ಳೋದ್ರಿಂದ ಲಾಭ ಜಾಸ್ತಿ. ನಿಮ್ಮ ಗಟ್ ಹೆಲ್ತಿಗೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ನಿಮ್ಮ ಜೀರ್ಣಕ್ರಿಯೆ ತುಂಬಾ ಹೆಲ್ಪ್ ಆಗುತ್ತೆ. ಇದರಲ್ಲಿ ಫೈಬರ್ ಇರೋದ್ರಿಂದ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇರೋರ್ಗಂತೂ ತುಂಬಾನೇ ಒಳ್ಳೆಯದು. ಎಲ್ಲ ಪೋಷಕಾಂಶದ ಜೊತೆಗೆ ನಿಮಗೆ ಬೇಗ ಹೊಟ್ಟೆ ತುಂಬಿದ ಅನುಭವ ಆಗುತ್ತೆ. ಹಾಗೇನೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಸೊ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ healthy today Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲೂ ನಮ್ಮ ಪೇಜನ್ನು ಫಾಲೋ ಮಾಡಿ. Healthy Today Kannada ಇವತ್ತು ಹಾಗೂ ನಾಳೆ ಯಾವತ್ತಿಗೂ ನೀವು ಹೆಲ್ದಿಯಾಗಿರಬೇಕು ಅನ್ನೋ ಉದ್ದೇಶಕ್ಕೆ ಹೆಲ್ದಿಯಾದಂತಹ ರೆಸಿಪಿಗಳನ್ನು ನಾನು ಶೇರ್ ಮಾಡ್ತಾ ಇದ್ದೇನೆ. ದಯವಿಟ್ಟು ಸಪೋರ್ಟ್ ಮಾಡಿ. ಮುಂದಿನ ಹೊಸ ಹಾಗೂ ಹೆಲ್ದಿ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯ ತನಕ ಬಾಯ್.